ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಜಾಥಾದಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆಯ ಮಾಹಿತಿ ಫಲಕವನ್ನು ಹಿಡಿದು ಜಾಥಾದಲ್ಲಿ ಭಾಗವಹಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಜಾಥಾದಲ್ಲಿ A S P Gangadhar Swamy, Bharat Scouts and ಗೈಡ್ಸ್ನ ಜಿಲ್ಲಾ ಮುಖ್ಯ ಆಯುಕ್ತ ಜಿಪಿ ಭಕ್ತವತ್ಸಲ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಬ್ಯಾನರ್ ಬ್ಯಾನರ್ ಸೈಡ್ ಬನ್ನಿ ಸರ್.
ತ್ರೀಸಲ್ಲಿ ಹೋಗ್ಬೇಕು, ಹಿಂಗ್ ಮಾತಾಡ್ಕೊಂಡು ಹೋಗ್ಬಾರ್ದು. ತ್ರೀಸಲ್ಲಿ ಹೋಗ್ಬೇಕು ನೋಡಿ, ನೀವು ಭಾರಿ ಶಿಸ್ತಾಗಿ ಹೋಗ್ಬೇಕು. ಮೂರ್ ಮೂರ್ ಜನ ಹೋಗ್ಬೇಕು ಮಕ್ಳ, ನಾಲ್ಕ್ ನಾಲ್ಕ್ ಹೋಗ್ಬಾರ್ದು. ಮೂರ್ ಜನ ಜಾಯನಪ್ಪ.
ಘೋಷಣೆ ಕೂಗ್ಬೇಕು ಮಧ್ಯ ಮಧ್ಯ. ಸ್ಟೂಡೆಂಟ್ಸ್ ನಾಚ್ಕೋಬಾರ್ದು, ಘೋಷಣೆಗಳು ಕೂಗ್ಕೊಂಡು ಹೋಗ್ಬೇಕು. ಓಕೆನಾ? ಮೂರ್ ಮೂರ್ ಜನ ಹೋಗ್ಬೇಕು, ನಾಲ್ಕೈದು ಮೂರ್ ಮೂರ್ ಜನ ಹೋಗಿ ತ್ರೀ ಸಲ ಶಿಸ್ತಾಗಿ ಹೋಗ್ಬೇಕು, ಒಂದೇ ಲೈನಲ್ಲಿ. ಗ್ಯಾಪ್ ಕೊಡ್ಬೇಡಿ, ಮೂರ್ ಮೂರ್ ಜನ ಹೋಗಿ ಲೈನಲ್ಲಿ ಶಿಸ್ತಾಗಿ ಹೋಗ್ಬೇಕು, ಘೋಷಣೆ ಕೂಗ್ಬೇಕು, ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಘೋಷಣೆಗಳು ಕೂಗ್ಬೇಕು.
ವಾಹನ ಚಾಲನೆ ಮಾಡುವಾಗ ವಾಹನ ಚಾಲನೆ ಮಾಡುವಾಗ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ವಾಹನ
ರಸ್ತಾ ಸುರಕ್ಷಾ ಸಪ್ತಾಹವನ್ನು ಈ ವಾರ ನಾವು ಆಚರಿಸ್ತಾ ಇದ್ದೀವಿ. ಹನ್ನೊಂದರಿಂದ ಹದಿನೆಂಟರವರೆಗೆ ಎಲ್ಲ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಮ್ಮ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮತ್ತು ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳನ್ನು ಕರೆಸಿ ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸುವ ಸಂಬಂಧ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದು, ಇವತ್ತು ಮಂಡ್ಯ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಜನರಲ್ಲಿ ಒಂದು ಜಾಗೃತಿಯನ್ನು ಮಕ್ಕಳ ಜೊತೆ ಒಂದು ಆಂದೋಲನವನ್ನು ಮಾಡಿದ್ದೀವಿ. ಇದು ಈ ವಾರ ಎಲ್ಲ ಕಾರ್ಯಕ್ರಮ ನಡೀತದೆ. ಮುಂದಿನ ವಾರದಿಂದ ನಾವು ಮಂಡ್ಯ ಸಿಟಿಯನ್ನು ಒಂದು ಕಾನ್ಸಂಟ್ರೇಟ್ ಮಾಡಿ ಒಂದು ಎನ್ಫೋರ್ಸ್ಮೆಂಟ್ಗಳನ್ನು ಮಾಡಬೇಕು ಅಂತ ನಾವು ನಿರ್ಧರಿಸಿದ್ದೀವಿ. ಅದನ್ನು ಮುಂದಿನ ವಾರಗಳಲ್ಲಿ ನಾವು ಎನ್ಫೋರ್ಸ್ಮೆಂಟ್ಗಳು ಸ್ಟಾರ್ಟ್ ಮಾಡ್ತೀವಿ. ಈ ವೀಕ್ ನಾವು ಎಲ್ಲರಿಗೂ ಜನರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದ್ರ ಪ್ರಯುಕ್ತ ಇವತ್ತು ಮಾಡಿದ್ದೀವಿ. ಇವತ್ತು ಯಶಸ್ವಿಯಾಗಿ ಮುಗಿದಿದೆ. ಜೈ.
ಸರ್, ಒಂದಷ್ಟು ಜನಗಳು ಅಂತಾರೆ ಸುರಕ್ಷತೆ ಬಗ್ಗೆ ಗೊತ್ತಿರಲ್ಲ, ಉಲ್ಲಂಘನೆ ಮಾಡ್ತಾರೆ.
ಅದ್ರ ಬಗ್ಗೆನೇ ನಾವು ಉಲ್ಲಂಘನೆ ಮಾಡೋದ್ರ ಬಗ್ಗೆನೇ ಇವತ್ತು ಮಕ್ಕಳ ಕೈಯಿಂದನೂ ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಹೇಳಲಿ ಅಂತ ಒಂದು ಪ್ಲೇ ಕಾರ್ಡ್ಸ್ಗಳೆಲ್ಲ ತೋರಿಸಿ ಜನರ ಸ್ಲೋಗನ್ಗಳನ್ನು ಕೂಗಿಸಿ ಮಾಡಿದ್ದೀವಿ. ಅದು ಒಂದು ಅವೇರ್ನೆಸ್ ಕ್ರಿಯೇಟ್, ಒಂದು ಅವರಿಗೆ ಅವೇರ್ನೆಸ್ ಆಗಲಿ ಅಂತ. ನಂತರ ದಿನಗಳಲ್ಲಿ ಎನ್ಫೋರ್ಸ್ಮೆಂಟ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಇಲ್ಲ ಇಲ್ಲ, ಅದು ಈಗ ನಮ್ಮ ನಗರಸಭೆಯಿಂದ ಇಪ್ಪತ್ನಾಲ್ಕು ಕ್ಯಾಮ್ರಾಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದು ಈ ಸದ್ಯದಲ್ಲೇ ಅದು ಸ್ಟಾರ್ಟ್ ಆಗುತ್ತೆ.
ಭಾರತ್ ಸ್ಕೌಟ್ ಗೈಡ್ ಆಫೀಸ್ನಿಂದ ನಮಗೆ ಬಂದಂಥ ಒಂದು ಸಂದೇಶ, ಮಂಡ್ಯ ಜಿಲ್ಲಾ ಆರಕ್ಷಕ ಡಿಪಾರ್ಟ್ಮೆಂಟ್ ಜೊತೆ ಸೇರಿಕೊಂಡು ಈ ಹದಿನೆಂಟರ ಒಳಗೆ, ಜನವರಿ ಹದಿನೆಂಟರ ಒಳಗೆ ರಸ್ತೆ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸಬೇಕು ಅಂತ ಹೇಳಿ ಬಂದಿದ್ದರು. ಹಾಗಾಗಿ ನಮ್ಮನ್ನು ಇಲ್ಲಿಯ ಆರಕ್ಷಕ ಅಧೀಕ್ಷಕರು ನಮ್ಮನ್ನು ಅವರು ಭೇಟಿ ಮಾಡಿ ಇದನ್ನು ಒಂದು ದಿನ ಇಟ್ಕೊಂಡು ಒಂದು ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದು ಇದರಿಂದ ಸಂದೇಶ ಕೊಡಬೇಕು ಅಂತ ಕೇಳಿಕೊಂಡಾಗ ನಾವು ಅದನ್ನು ಸಂತೋಷದಿಂದ ಒಪ್ಕೊಂಡು ಎಲ್ಲ ನಮ್ಮ ಮಂಡ್ಯ ನಗರದಲ್ಲಿರತಕ್ಕಂಥ ಸ್ಕೌಟ್ ಮತ್ತು ಗೈಡ್, ರೋವರ್ಸ್, ರೇಂಜರ್ಸ್ ಎಲ್ಲ ಮಕ್ಕಳುಗಳಿಗೂ ಡಿ ಡಿ ಪಿ ಅವ್ರ ಮುಖಾಂತರ ಹಾಗೂ ಡಿ ಡಿ ಪಿ ಯು ಅವ್ರ ಮುಖಾಂತರ ಅವರಿಗೆ ಒಂದು ಸಂದೇಶನ, ಆದೇಶವನ್ನು ಕಳಿಸಿ ಈ ದಿನ ಸುಮಾರು ಒಂದು ಆರುನೂರದಿಂದ ಜಾಸ್ತಿ ಸ್ಕೌಟ್ ಗೈಡು ಮತ್ತು ರೋವರ್ ರೇಂಜರ್ಸ್ ಮಕ್ಕಳು ಸೇರಿಕೊಂಡಿದ್ದಾರೆ. ಅದರ ಜೊತೆಗೇನು ಶಾಲಾ ಮಕ್ಕಳುಗಳು ಜೊತೆಗೆ ಅವರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಎರಡು ಹಳ್ಳಿಗಳಿಂದ ಅವರು ಸ್ವಯಂ ಪ್ರೇರಿತವಾಗಿ ನಮ್ಮ ಆ, ಈ ಒಂದು ಜಾಥಾಕ್ಕೆ ಸ್ಕೌಟ್ ಗೈಡ್ ಮಕ್ಕಳು ಬಂದಿದ್ದಾರೆ. ಹಾಗೂ ಇದನ್ನು ನೋಡಿ ಪಿ ಎಸ್ ಕಾಲೇಜಿನ ಎನ್ ಸಿ ಮಕ್ಕಳು, ಎನ್ ಸಿ ಸಿ ಮಕ್ಕಳು ಸಹ ಇದು ಈ ಒಂದು ಆ, ಜಾಥಾಕ್ಕೆ ಬ ಬಂದು ಸಹಕರಿಸಿದ್ದಾರೆ. ಇವತ್ತು ಒಟ್ಟಾರೆ ಹೇಳುವುದಾದರೆ ಸುಮಾರು ಒಂದೂವರೆ ಸಾವಿರದಷ್ಟು ಮಕ್ಕಳುಗಳು ಈ ದಿನ ಈ ಸಪ್ತಾಹದಲ್ಲಿ ಭಾಗಿಗೊಂಡು ಎಲ್ಲರಿಗೂ ಒಂದು ಸಂದೇಶವನ್ನು, ಅವೇರ್ನೆಸ್ಸು, ಯಾವ ಯಾವ ರೀತಿ ಇರಬೇಕು, ಟ್ರಾಫಿಕ್ ಪಾಲ ಹೇಗೆ ಪಾಲಿಸಬೇಕು, ಟ್ರಾಫಿಕ್ ರೂಲ್ಸ್ನ ಒಂದು ಕಾನೂನಿನಂತೆ ಪಾಲಿಸಬೇಕು ಅಂತ ಹೇಳಿ ಎಲ್ಲರಿಗೂ ಇವತ್ತು ಕ್ರಿಯೇಟ್ ಮಾಡಿ ಒಂದು ಎರಡು ಇಂದ ಎರಡೂವರೆ ಕಿಲೋಮೀಟ್ರ್ ಮಾರ್ಗವನ್ನು ನಾವು ಕ್ರಮಿಸಿ ಎಲ್ಲ ಸಂದೇಶವನ್ನು ತಿಳಿಸಿದ್ದೇವೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಜಿ ಪಿ ಭಕ್ತವತ್ಸಲ, ಮಂಡ್ಯ ಜಿಲ್ಲಾ ಆ, ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.